ಮಹರ್ಷಿ ವಾಲ್ಮೀಕಿ ಜಯಂತಿಯ ಹಿನ್ನೆಲೆ ಗದಗ ಜಿಲ್ಲೆಯ ಮುಂಡರಗಿಯ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಹಸೀಲ್ದಾರ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು.
ಸರಿ, ಈಗ ನಾನು ಬಂದ್ಮೇಲೆ ನಡೆದಿರೋಂಥ ಎಲ್ಲ 2-3 ಇದರಲ್ಲಿನೂ ಹೇಳಿದ ಆಚರಣೆಗಳಲ್ಲಿ ಎಲ್ಲ ನಾನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಗೆ ನಾನು ಅಧ್ಯಕ್ಷನಾದ್ರೆ ಆ ಎಲ್ಲ ಇಲಾಖೆಯ ಮುಖ್ಯಸ್ಥರು ಸಹ ಸದಸ್ಯರುಗಳು ಇದ್ದೀರಿ.
ಸಭೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಯಾವುದೇ ಗೊಂದಲಗಳಿಲ್ಲದೆ ಅಚ್ಚುಕಟ್ಟಾಗಿ ಆಚರಿಸುವ ಕುರಿತಾಗಿ ಚರ್ಚಿಸಲಾಯಿತು. ಅಲ್ಲದೆ ಜಯಂತಿ ಆಚರಣೆಯ ಕುರಿತಾಗಿ ರೂಪರೇಷೆಗಳನ್ನು ಸಹ ಸಿದ್ಧಪಡಿಸಲಾಯಿತು. ಈ ವೇಳೆ ಮುಂಡರಗಿ ತಾಲೂಕಾ ದಂಡಾಧಿಕಾರಿಗಳಾದ ಎರಿಸ್ವಾಮಿ ಮಾತನಾಡಿ, ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ತಮ್ಮ ಕಾರ್ಯಸ್ಥಾನದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಬೇಕು. ಈ ಕುರಿತಾಗಿ ಪದೇ ಪದೇ ಹೇಳಲು, ಪಾಠ ಮಾಡಲು ಯಾರೂ ಶಾಲಾ ಮಕ್ಕಳಲ್ಲವೆಂದು ಖಡಕ್ ವಾರ್ನಿಂಗ್ ನೀಡಿದರು.
ಅದರಲ್ಲಿ ಯಾವುದೇ ಇಲಾಖೆಯಲ್ಲಿ ಆಚರಣೆ ಆಗಿಲ್ಲ, ಅದಕ್ಕೆ ಏನಾದರೂ ಅವಮಾನ ಆಗಿದೆ ಅಥವಾ ಏನಾದರೂ ಧಕ್ಕೆ ತಂದಿದೆ ಅಥವಾ ನೀವು ಅದರಲ್ಲಿ ಇಗ್ನೋರೆನ್ಸ್ ಮಾಡಿದ್ರಿ ಅಂತಂದ್ರೆ you are the elder responsible. ಅಧಿಕಾರಿಗಳು ಯಾರಿದ್ದಾರೆ ಅದನ್ನ ನಾನು ಪ್ರತಿ ಸಾರಿ ಹೇಳಲಿಕ್ಕೆ ಇದು ಏನು ಚಿಕ್ಕ ಮಕ್ಕಳೆಲ್ಲ ನೀವು ನಿಮಗೆ ಪಾಠ ಮಾಡಲಿಕ್ಕೆ ನಿಮಗೆ ಗೊತ್ತಿದೆ ನನ್ನ ಜವಾಬ್ದಾರಿ ಏನು ಅಂತ. ಒಂದು ಇಲಾಖೆನ ನಡೆಸ್ತೀರಿ ಅಂತಂದ್ರೆ ನಿಮಗೆ ನನಗೆ ಸದಸ್ಯತ್ವ ಎಲ್ಲಿದೆ, ನನಗೆ ಕಾರ್ಯದರ್ಶಿ ಕಾರ್ಯ ಎಲ್ಲಿದೆ, ನನಗೆ ಅಧ್ಯಕ್ಷತೆ ಗಿರಿ ಎಲ್ಲಿದೆ.
ಸಭೆಯಲ್ಲಿ ಮುಂಡರಗಿ ತಾಲೂಕಾ ಎಲ್ಲ ವಾಲ್ಮೀಕಿ ಸಮಾಜದ ಬಾಂಧವರು ಹಾಗೂ ವಿವಿಧ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು. Uduchappa Tigiri, 9 Live News, Gadag.